ಹಾಯ್ ಗೈಸ್, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಲ್ವಾ? I hope ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಪಟ್ ಅಂತ ಸ್ಟಾರ್ಟ್ ಮಾಡೋಣ ಬನ್ನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ತಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ವಿಡಿಯೋ ಪೂರ್ತಿ ನೋಡಿ, ಕೊನೆಯಲ್ಲಿ ನಿಮಗೊಂದು ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ. ಬ್ರೆಡ್ಡಿನಿಂದ ಏನು ಮಾಡೋದು ಅಂತ ಕಾಯ್ತಾ ಇದ್ದೀರಾ? ಬನ್ನಿ, ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ ಬ್ರೆಡ್ ಉಪ್ಪಿಟ್ಟು. ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ, ಟೊಮ್ಯಾಟೊ ತೊಗೊಂಡಿದ್ದೀನಿ, ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸೊ ಅವನ್ನೆಲ್ಲ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವೆಲ್ಲ ನಾನು ಕಟ್ ಮಾಡಿ ಒಂದು ಸೈಡ್ ಇಟ್ಕೊಂಡಿದ್ದೀನಿ. ಈಗ ಬ್ರೆಡ್ಡನ್ನು ತಗೋತಾ ಇದ್ದೀನಿ. ರವೆ ಕಲಸಿದ ಬ್ರೆಡ್ ಆಗಿದ್ದರೆ ಒಳ್ಳೆಯದು. ಗೋಧಿ ಹಿಟ್ಟಿನ ಬ್ರೆಡ್ ಆಗಿದ್ದರೆ ಮೆತ್ಕೊಳ್ಳುತ್ತೆ, ರವೆ ಕಲಸಿದ ಬ್ರೆಡ್ ಆಗಿದ್ದರೆ ಮೆತ್ಕೊಳ್ಳೋದಿಲ್ಲ, ನೀಟಾಗಿ ಪುಡಿ ಪುಡಿಯಾಗಿ ಬಂದಿರುತ್ತೆ. ಸೊ ಅದು ತಿನ್ ಒಳ್ಳೆ ಬ್ರ್ಯಾಂಡ್ ಇರುವಂತಹ ಬ್ರೆಡ್ಡನ್ನು ನೀವು ಯೂಸ್ ಮಾಡ್ಕೋಬೇಕು. ನಾನಿಲ್ಲಿ ಸೂಪರ್ ಬಿಗ್ ಬ್ರೆಡ್ಡನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ಇದು ನೀಟಾಗಿ ಬಂದಿರುತ್ತೆ, ಪುಡಿ ಪುಡಿಯಾಗಿ ಕೂಡ ಆಗಿರೋದು. ನಾನಿಲ್ಲಿ ಎಂಟು ಪೀಸ್ ಬ್ರೆಡ್ಡನ್ನು ತೊಗೊಂಡಿದ್ದೀನಿ. ಸೊ ಬ್ರೆಡ್ಡನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಮಾಡ್ತಾಯಿದ್ದೀನಿ ನೋಡಿ, ಹೀಗೆ ಚಿಕ್ಕ ಚಿಕ್ಕದಾಗಿ ಎಲ್ಲ ಪುಡಿ ಪುಡಿಯಾಗಿ ಬಂದಿರಬೇಕು. ಗೋಧಿ ಹಿಟ್ಟಿನ ಬ್ರೆಡ್ಡು ಈ ಥರ ಬಂದಿರೋದಿಲ್ಲ, ಮೆತ್ಕೊಳ್ಳುತ್ತೆ. ಹಾಗಾಗಿ ರವೆ ಕಲಸಿರುವಂತಹ ಬ್ರೆಡ್ ತೊಗೊಂಡ್ರೆ ಈ ರೀತಿ ನೀಟಾಗಿ ಪುಡಿಯಾಗಿರುತ್ತೆ. ಸೊ ಅಂಥ ಬ್ರೆಡ್ಡನ್ನು ನೀವು ತೊಗೋಬೇಕು. ನಾನಿಲ್ಲಿ ಇದಕ್ಕೆ ಬೇಕಾಗಿರೋದೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ. ಸೊ ಈ ಬ್ರೆಡ್ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಮತ್ತು ಪುಟಾಣಿ ಪುಡಿ ತೊಗೋಬೇಕು, ಶೇಂಗಾ ಪುಡಿ ತೊಗೋಬೇಕು, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ಮತ್ತು ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಇವೆಲ್ಲ ಈ ಉಪ್ಪಿಟ್ಟನ್ನು ಮಾಡಲಿಕ್ಕೆ, ಅಂದರೆ ರವೆ ಮಿಕ್ಸ್ ಮಾಡಿದಂತಹ ಬ್ರೆಡ್ ಉಪ್ಪಿಟ್ಟು ಮಾಡಲಿಕ್ಕೆ ಇವೆಲ್ಲ ಬೇಕು. ಇವೆಲ್ಲ ನೀಟಾಗಿ ಕಟ್ ಮಾಡಿ ಒಂದು ಸೈಡ್ ಇಟ್ಕೊಂಡಿದ್ದೀನಿ. ಈಗ ನಾನು ಸ್ಟೋವ್ ಆನ್ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಪಾತ್ರೆನ ಇಡೋಣ. ಈ ಪಾತ್ರೆ ಬಿಸಿ ಆದಮೇಲೆ ಅದಕ್ಕೆ ನಾನೀಗ ಫ್ರೀಡಮ್ ಆಯಿಲ್ನ ಬಳಸ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ನಾನೀಗ ಸಾಸಿವೆ ಕಾಳನ್ನು ಹಾಕ್ತಾಯಿದ್ದೀನಿ. ಸಾಸಿವೆ ಚಟಾಪಟ ಅಂತ ಇದೆ ನೋಡಿ. ಈಗ ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಅದಾದಮೇಲೆ ನಾನೀಗ ಈರುಳ್ಳಿನ ಹಾಕ್ತಾಯಿದ್ದೀನಿ. ಸೊ ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ಸ್ವಲ್ಪ ಬೇಯಬೇಕು.
ಈರುಳ್ಳಿ ಬೆಂದಾದಮೇಲೆ ನಾನೀಗ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಸೊ ಮೆಣಸಿನ್ಕಾಯಿನೂ ಕೂಡ ಹಸಿ ವಾಸನೆ ಹೋಗುವವರೆಗೂ ಬೇಯಬೇಕು. ಮೆಣಸಿನ್ಕಾಯಿನೂ ಕೂಡ ಹಸಿ ವಾಸನೆ ಹೋಗುವವರೆಗೂ ಬೆಂದಾದಮೇಲೆ ನಾನೀಗ ಅದಕ್ಕೆ ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊನು ಕೂಡ ಹಸಿ ವಾಸನೆ ಹೋಗುವವರೆಗೂ ಬೇಯಬೇಕು. ನೋಡಿ, ಇವೆಲ್ಲ ನೀಟಾಗಿ ಬೆಂದಾಗಿದೆ. ಸೊ ಅವಾಗ ನಾನು ಸ್ವಲ್ಪ ಅರಿಶಿಣನ ಹಾಕ್ತಾಯಿದ್ದೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಎಲ್ಲನೂ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಾದಮೇಲೆ ಶೇಂಗಾ ಪೌಡರ್ ಇತ್ತಲ್ವಾ, ಸೊ ಅದು ಹಾಕ್ತಾಯಿದ್ದೀನಿ. ಈಗ ನಾನು ಪುಟಾಣಿ ಪೌಡರನ್ನು ಹಾಕ್ತಾಯಿದ್ದೀನಿ. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಹಾಕಾಗಿದೆ. ಈಗ ಕೊನೆಯದಾಗಿ ನಾನು ಬ್ರೆಡ್ಡನ್ನು ಪುಡಿ ಮಾಡಿ ಇಟ್ಕೊಂಡಿದ್ನಲ್ವ, ಸೊ ಆ ಪೌಡರ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ಪೌಡರು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಪೌಡರ್ ಪಾತ್ರೆಗೆ ಹಾಕಾದ್ಮೇಲೆ ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಮಾಡ್ತಾಯಿದ್ದೀನಿ ನೋಡಿ, ಹೀಗೆ ಎಲ್ಲನೂ ಮಿಕ್ಸ್ ಆಗಬೇಕು. ಈಗ ಉಪ್ಪಿಟ್ಟು ರೆಡಿ ಆಯಿತು. ಬ್ರೆಡ್ಡಿನ ಉಪ್ಪಿಟ್ಟು ರೆಡಿ ಆಯಿತು. ಕೊನೆಯದಾಗಿ ನಾನೀಗ ಒಂದು ತಾಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಬ್ರೆಡ್ ಉಪ್ಪಿಟ್ಟು ರೆಡಿ, ಸವಿಯಲು ಸಿದ್ಧವಾಯಿತು. ಸೊ ಅದಕ್ಕೆ ಕೊನೆಯದಾಗಿ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೀವು ಒಂದು ಸಲ ಈ ಥರ ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಕೊನೆಯಲ್ಲಿ ಈಗ ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ. ನೈಫ್ ಬಹಳಷ್ಟು ಮಂಡವಾಗಿರುತ್ತೆ, ಅದು ಹರಿದಾಗಬೇಕು ಅಂದರೆ ನಾವು ಏನು ಮಾಡಬೇಕು ಅಂದರೆ, ಪಿಂಗಾಣಿ ಕಪ್ ಇರುತ್ತಲ್ವ, ಟೀ ಕುಡಿಯೋ ಕಪ್ಪು, ಸೊ ಆ ಕಪ್ಪಿಗೆ ನೀವು ನೈಫನ್ನು ತಗೊಂಡು ಬ್ಯಾಕ್ ಸೈಡಲ್ಲಿ ಉಜ್ಜಿದ್ರೆ ಅದು ಚೂಪಾಗಿ ಬರುತ್ತೆ. ಲೈಕ್ ಮಾಡಿ. Thank you, bye.